ನಮಸ್ಕಾರ ಎಲ್ರಿಗೂ, ಮಿಕ್ಸ್ ಮಸಾಲ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರ ಎಲ್ರಿಗೂ ಧನ್ಯವಾದಗಳು. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಒಂದು ರೆಸಿಪಿ ಏನಪ್ಪ ಅಂತೇಳಿದರೆ, ಬಿಸಿ ಬಿಸಿ ಈರುಳ್ಳಿ ಬಜ್ಜಿ ಮಾಡೋದು ಯಾವ ರೀತಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಮಾಡ್ತಿದ್ದೀರಾ, ಬಟ್ ಈ ರೀತಿ ಒಂದು ಸರಿ ಮಾಡಿ ನೋಡಿ, 5 ನಿಮಿಷದಲ್ಲಿ ಚಟ್ಪಟ್ ಅಂತ ರೆಡಿ ಆಗುತ್ತೆ. ಸಾಯಂಕಾಲ ಸ್ನಾಕ್ಸ್ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ ಈ ಈರುಳ್ಳಿ ಬಜ್ಜಿ. ಬಟ್ ಇದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಇರಬೇಕು, ಅಂದಾಗ ಮಾತ್ರ ಇದು ಈರುಳ್ಳಿ ಪಕೋಡ ಚೆನ್ನಾಗಿ ಬರುತ್ತೆ. ಎಲ್ಲ ರೀತಿಯಾದ ಅಡುಗೆಗಳನ್ನು ನಾನು ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಏನಾಗುತ್ತೆಪ್ಪ ಅಂತೇಳಿದ್ರೆ ನೆಟ್ವರ್ಕ್ ತುಂಬ ಪ್ರಾಬ್ಲಮ್ ಇರುತ್ತೆ ದಾಂಡೇಲಿ ಇಲ್ಲಿ ನಾವಿರೋದು. ಸೊ ಅದಕ್ಕೋಸ್ಕರ ಏನಾಗ್ತಾಯಿದೆ ಅಂದರೆ ವಿಡಿಯೋ ಹಾಕಿದರೂ ಕೂಡ ಸರಿಯಾಗಿ ಅಪ್ಲೋಡ್ ಆಗ್ತಾಯಿಲ್ಲ ನಂದು, ಅದಕ್ಕೋಸ್ಕರ ಲೇಟ್ ಆಗ್ತಾಯಿದೆ. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಹಸಿ ಕಡಲೆ ಹಿಟ್ಟು ನೋಡಿರಿ, ಧನಿಯಾ ಕಾಳು, ಕೊತ್ತಂಬರಿ, ಪುದೀನ ಮತ್ತು ಕರಿಬೇವು ಸೊಪ್ಪು, ಆಮೇಲೆ ನಂತರ ಈರುಳ್ಳಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟ್ ಈರುಳ್ಳಿನ ಹೆಚ್ಕೊಂಡ್ಬಿಟ್ಟು ಈ ರೀತಿ ಅವನ್ನ ಕೈಯಿಂದ ನೀಟಾಗಿ ಏನು ಮಾಡಬೇಕಪ್ಪ ಅಂತೇಳಿದ್ರೆ ಬಿಡಿಸ್ಕೋಬೇಕಾಗತ್ತೆ. ನೋಡಿರಿ, ಕೈಯಿಂದನೇ ಬಿಡಿಸ್ಕೋಬೇಕಂದ್ರೆ ಪದ್ರ ಪದ್ರ ಆಗಿರೋದಿಲ್ವ ಅಲ್ವಾ ಈ ರೀತಿ ಹೆಚ್ಚಿದ್ರು ಕೂಡ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು, ಆ ರೀತಿ ಬಿಡಿಸ್ಕೊಂಡು ಏನು ಧನಿಯಾ ಕಾಳು, ಕೊತ್ತಂಬರಿ, ಪುದೀನ, ಆನಂತರ ಕರಿಬೇವೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು ನೋಡಿರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಮಗೆ ಬೇಕಂದರೆ ಸೋಡಾ, ಅಡುಗೆ ಸೋಡಾ ಕೂಡ ಯೂಸ್ ಮಾಡ್ಕೋಬೋದು. ಈ ರೀತಿ ನೀಟಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು ಮೊದಲೇದಾಗಿ. ಆನಂತರ ನಾ ಕಡಲೆ ಹಿಟ್ಟು ಏನು ಮಾಡಿದ್ದೀನಿ, ಮೊದಲೇ ಸಾಣಿಸಿ ಕವರಲ್ಲಿ ಎತ್ತಿಟ್ಕೊಂಡಿದ್ದೆ, ಅದಕ್ಕೋಸ್ಕರ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೀವು ಕೂಡ ಸಾಣಿಸಿನೇ ಹಾಕ್ಕೊಳ್ಳಿ, ಯಾಕಂದರೆ ಕೆಲವೊಂದು ಟೈಮ್ ಏನಾಗುತ್ತೆ, ಹಿಟ್ಟು ತುಂಬ ದಿನ ಇಟ್ಬಿಟ್ರೆ ಹುಳ ಎಲ್ಲ ಇರ್ತಾವಲ್ಲ, ಸೊ ಅದಕ್ಕೋಸ್ಕರ ಹಿಟ್ಟು ನೋಡ್ಕೊಂಡು ನೋಡಿ ಈ ರೀತಿ ಅದು ಹದ ಇರಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಕಲಿಸ್ಕೊಂಡು ನೋಡಿ ಈ ರೀತಿ ಬಿಡ್ತಾಯಿದ್ರೆ ಈ ರೀತಿ ಬರ್ತಾ ಇರಬೇಕು. ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಬಿಟ್ಟು ಒಂದು 5 ಮಿನಿಟ್ಸ್ ಆದರೂ ನಾವೇನು ಮಾಡಬೇಕಪ್ಪ ಅಂತ ಹೇಳಿದರೆ ಹಿಟ್ಟು ನೆನೆಲಿಕ್ಕೆ ಬಿಡಬೇಕಾಗತ್ತೆ. ಬಿಟ್ಟು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯೋಕೆ ಇಟ್ಟಿದ್ದೆ ಆಲ್ರೆಡಿ. ಎಣ್ಣೆ ಕಾದಿತ್ತು, ಬಜ್ಜಿ ಬಿಟ್ಟಿದ್ದೀನಿ. ಬಜ್ಜಿ ಅಂತಲೂ ಕರಿಬೋದು, ಪಕೋಡ ಅಂತಲೂ ಕೂಡ ಕರಿಬೋದು. ನೋಡಿ ಈ ರೀತಿ ಬಿಡಬೇಕು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸು. ಈವ್ನಿಂಗ್ ಟೈಮ್ ಟೀ ಜೊತೆ ಎಲ್ಲ ತಿಂತಾಯಿದ್ರೆ ಆಹಾ. ನಿಮಗೂ ಕೂಡ ಈ ಥರ ಇದೆಲ್ಲ ರೆಸಿಪಿ ಗೊತ್ತಿದೆ ನನಗೂ ಹೇಳಿ.
ಎಲ್ಲ ವಿಡಿಯೋ ಚೆನ್ನಾಗಿ ಬರ್ತಾಯಿದೆ ಅಂತ ಅಂದ್ಕೊತಿದ್ದೀನಿ. ಎಲ್ಲರೂ ಚೆನ್ನಾಗಿ ನೋಡ್ತಾ ಇದ್ದೀರಾ. ಕೆಲವಿಷ್ಟು ಜನ ಏನು ಮಾಡ್ತಾಯಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ.
ಅಹಂಕಾರ ಕಾಣಿಸ್ಬೇಕು.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮನಸ್ಸಿನಲ್ಲಿ ಮಾಡಿರೋ ಮಚ್ಚು ಮಸಣದಲ್ಲಿ ಮಚ್ಚು
ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್.
ವ್ಯತ್ಯಾಸ ಇರಲ್ವಾ ದಣಿ?
ಈ ಏನಾದರೂ ಇದರಲ್ಲಿ ಮಿಸ್ಟೇಕ್ ಇದ್ದರೆ ಅಥವಾ ಏನೋ ನಿಮ್ಗೇನು ಏನೋ ಹೇಳಬೇಕು ಅನಿಸ್ತಂದರೆ ಕಮೆಂಟ್ ಮೂಲಕ ನನಗೆ ನೀವು ತಿಳಿಸ್ಬೋದು. ನಾನು ಖಂಡಿತ ರಿಪ್ಲೈ ಮಾಡ್ತೀನಿ ನಿಮಗೆ.
ಎಲ್ಲ ಹಾವುಗಳು ತಲೆ ಎತ್ತುತ್ತವೆ ದಣಿ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.
ಈ ರೀತಿ ಏನು ಮಾಡಬೇಕಪ್ಪ ಅಂತೇಳಿದ್ರೆ, ಒಂದು ಸೈಡ್ ಆಲ್ರೆಡಿ ಫ್ರೈ ಆಗಿರುತ್ತಲ್ವ, ಮತ್ತು ಇನ್ನೊಂದು ಸೈಡ್ ಫ್ರೈ ಆಗಬೇಕಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಮತ್ತು ಅದನ್ನೇ ಈ ರೀತಿ ಒಳಸಿ ಹಾಕ್ಕೋಬೇಕು.
ಬಂದ್ರೆ ರಾಕ್ಷಸರ ತರ ಆವೆ. ಲೋಕ ಕಾಣಿಸು, ಜಾತ್ರೆಗೆ ಹೋದ್ರೆ ಬಿಸಾಯ್ತು, ಎಲ್ಲಾದ್ರೂ ತಲೆ ಮಾಡ್ಕೊಂಡು ಹೋಗ್ಬಿಡು.
ನೋಡಿ ಈ ರೀತಿ.
ಮಸಣದಲ್ಲಿ ಮೂಳೆ ಆಯೋನ್ಗೆ ಸಾವು ಹೊಸ್ತಲ್ಲ, ಕುಲ್ಮೆ ಕೆಲಸ ಮಾಡೋನ್ಗೆ ಮಚ್ಚೊಸ್ತಲ್ಲ.
ನೋಡಿ ಈ ರೀತಿ ಎಲ್ಲ ಆಗಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಬೇಕು. ನಿಮ್ಗೆ ಏನೇ ಅನಿಸಿದ್ರು ಕೂಡ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸ್ಬೋದು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಮತ್ತೇನೆಂದರೆ ಪ್ರೋತ್ಸಾಹ ನೀಡಿ ಫ್ರೆಂಡ್ಸ್. ಅಂದರೆ ನೀವು ನೋಡಿ ಏನಾದರೂ ಹೇಳಿದರೆ ನಮಗೇನಾಗುತ್ತಪ್ಪ ಅಂತೇಳಿದರೆ, ಹೌದು ಈ ರೀತಿ ಮಿಸ್ಟೇಕ್ ಆಗಿದೆ ಅಥವಾ ಈ ಮಿಸ್ಟೇಕನ್ನು ನಾನು ಇನ್ನೊಂದು ಸಾರಿ ಮಾಡಬಾರ್ದು ಅನ್ನೋದು ನಮಗೆ ನೀಟಾಗಿ ಗೊತ್ತಾಗುತ್ತೆ. ನೋಡಿ ರಿಟರ್ನ್ ಒಳಸಿ ಹಾಕಿ ಈ ರೀತಿ ಸ್ವಲ್ಪ ಡೀಪ್ ಫ್ರೈ ಮಾಡಬೇಕು. ಈ ರೀತಿ ಡೀಪ್ ಫ್ರೈ ಆದಾಗ ಮಾತ್ರ ಬಜ್ಜಿ ಕ್ರಿಸ್ಪಿಯಾಗಿ ಬರ್ತವೆ, ತಿನ್ನಲಿಕ್ಕೆ ಟೇಸ್ಟ್ ಕೂಡ ಆಗಿರ್ತವೆ. ಆಮೇಲೆ ಹಿಟ್ಟು ನೆನಿಲಿಕ್ಕೆ ಬಿಡಲೇ ಇಲ್ಲ, ನೀವು ಬಿಡಲಿಲ್ಲ ಅಂದರೆ ಏನಾಗುತ್ತಪ್ಪ ಅಂತೇಳಿದ್ರೆ, ಓಪನ್ ಮಾಡಿದಾಗ ನೀವು ಬಜ್ಜಿ ತಿಂದಾಗ ಗಟ್ಟಿ ಅನಿಸುತ್ತೆ. ಗಟ್ಟಿ ಆಗಬಾರ್ದಪ್ಪ ಅಂತೇಳಿದರೆ ಒಂದು 5 ಮಿನಿಟ್ಸಿಂದ ಒಂದು 7 ಮಿನಿಟ್ಸ್ವರೆಗೂ ಅದು ಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂತೇಳಿದರೆ ಹಿಟ್ಟನ್ನು ನೆನೆಸ್ಕೊಂಡು ಬಜ್ಜಿ ಮಾಡಬೇಕಾಗುತ್ತೆ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಮೃದುವಾಗಿ ತುಂಬ ಸಾಫ್ಟಾಗಿ ಇರ್ತವೆ. ಆಮೇಲೆ ತಿನ್ನೋದು ಕೂಡ ತುಂಬ ಟೇಸ್ಟಾಗಿರ್ತವೆ. ನೋಡಿ ರೆಡಿಯಾಗಿದೆ ಟೀ ಜೊತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಾರಿ ಟ್ರೈ ನೋಡಿ. ಓಪನ್ ಮಾಡಿ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ಸ್ವಲ್ಪನೂ ಕೂಡ ಗಟ್ಟಿ ಇಲ್ಲ, ಎಷ್ಟು ಚೆನ್ನಾಗಿ.